ಸಂಭ್ರಮ ಸಂಭ್ರಮ ಸಂಭ್ರಮ. ಒಲವು ಬಾಳಿನ ಸರಿಗಮ ದೇವಿ ಸಂಗಮ, ಒಲವು ಬಾಳಿನ ಸರಿಗಮ ತಂದೆ ಸಂಭ್ರಮ. ನಮ್ಮ ಪ್ರೀತಿಯ ನಟೆಯಲಿ ನೀ ಕಂಡೆ ಸಂಭ್ರಮ, ನಮ್ಮ ಪ್ರೀತಿಯ ನಟೆಯಲಿ ನೀ ತಂದೆ ಸಂಭ್ರಮ ಸಂಭ್ರಮ ಸಂಗಮ ಸಂಗಮ.
ಒಲವು ಬಾಳಿನ ಅನುದಿನ ತರುವೆ ಈ ದಿನ ಹೊಸತನ, ಒಲವು ಬಾಳಿನ ಅನುದಿನ ತರುವೆ ಈ ದಿನ ಹೊಸತನ. ಪ್ರೀತಿಯ ಮಡಿಲಲ್ಲಿ ನಾ ಕಂಡೆ ಹೊಸತನ, ನಮ್ಮ ಪ್ರೀತಿಯ ಮಡಿಲಲ್ಲಿ ನಾ ಕಂಡೆ ಹೊಸತನ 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 ಹೊಸತನ.
ಬಾಳಿನ ಸರಿಗಮ ತಂದೆ ಸಂಭ್ರಮ. ರಾಗಕ್ಕೆ ಶ್ರುತಿಯನ್ನು ಬೆರೆಸಿ ಮೈಗೆ ಮೈಯನ್ನು ಬೆಸೆದೆ ಸುಖದಿ ತೇಲುವ ದಿನವೂ ನಲಿಯುವ. ರಾಗಕ್ಕೆ ಶ್ರುತಿಯನ್ನು ಬೆರೆಸಿ ಮೈಗೆ ಮೈಯನ್ನು ಬೆಸೆದೆ ಸುಖದಿ ತೇಲುವ ದಿನವೂ ನಲಿಯುವ.
ಪ್ರೀತಿಯ ಲತೆಯಲ್ಲಿ ಹೂವಾಗಿ ನಲಿದೆನ, ಪ್ರೀತಿಯ ಲತೆಯಲ್ಲಿ ಹೂವಾಗಿ ನಲಿದೆನ, ನಲಿದೆನ ನಲಿದೆನ ನಲಿದೆನ.
ಒಲವು ಬಾಳಿನ ಸರಿಗಮ ನಂಬಿ ಬಾಳು ಸಂಗಮ, ಒಲವು ಬಾಳಿನ ಸರಿಗಮ ನಂಬಿ ಬಾಳು ಸಂಗಮ. ತಂದೆ ಅನುರಾಗ ಬಂಧನ ನೀ ತಂದೆ ಸಂಭ್ರಮ, ಅನುರಾಗ ಬಂಧನ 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 ಬಂಧನ.
ಗಿರ್ಜಾ, ನಾನು ಬೇಗನೆ ತೋಟಕ್ಕೆ ಹೋಗಿ ದನ ಕರುಗಳಿಗೂ ನೀರು ಮೇವ ಕುಡಿಸಿ ಬರೋತೀನಿ.
ಆಯ್ತು ರೀ.
ಅಣ್ಣ ಅತ್ತಿಗೆ,
ಈಗ ಬಂದ್ಯಾನಪ್ಪ?
ಮೈದುನ, ಪ್ರಯಾಣ ಚೆನ್ನಾಗಿತ್ತು ತಾನೆ?
ಪಟ್ಟಣದಿಂದ ಹಳ್ಳಿಗೆ ಬರುವಾಗ ಸ್ವಲ್ಪ ಬೇಜಾರಾಯ್ತು. ಆದರೆ ಏನು ಮಾಡುವುದು ಅತ್ತಿಗೆ, ಹುಟ್ಟಿದ ಊರಂದ ಮೇಲೆ ಬರಲೇಬೇಕು ಅಲ್ವಾ?
ತಮ್ಮ, ಹಂಗಾದ ಈ ಕಂದಮಳ ಹೆಸರೇನಪ್ಪ?
ಇವಳ ಹೆಸರು ಗಂಗಾ, ಧನಿಕರ ದೊರೆಯ ತಂಗಿ. ಅಣ್ಣ ಅತ್ತಿಗೆ ಕಾಲಿಗೆ ನಮಸ್ಕರಿಸಿ.
ನನಗೆ ಆಶೀರ್ವಾದ ಮಾಡಿ. ಗಂಗಾ, ಒಳ್ಳೆ ರೀತಿ ನೀತಿಗಳನ್ನು ನೀನು ಪಡೆದುಕೊಳ್ಬೇಕು. ಅದರಂತೆ ಕೊಟ್ಟ ಮನೆಗೂ ಹುಟ್ಟಿದ ಮನೆಗೂ ಯಾವ ಕಳಂಕ ಬರದ ಹಾಗೆ ಮಂಗಳ ಗೌರಿ ತರ ನೀನ್ ಬಾಳ್ಬೇಕು. ಅಷ್ಟೇ ಅಲ್ಲಮ್ಮ, ನಿನ್ನನ್ನು ಹೆತ್ತವರ ಕರುಳನ್ನು ಕೂಡ ನೀನು ಚೆನ್ನಾಗಿ ನೋಡ್ಕೊಳ್ಬೇಕು. ಅದೇ ನಮ್ಮೆಲ್ಲರ ಆಸೆ.
ಗಿರ್ಜಾ, ಇನ್ನ ನಿನ್ನ ತಂಗಿ ಚಿಕ್ಕವಳು, ಈಗಲೇ ಹಚ್ಚಿಕೊಂಡು ಯಾ ನಿನ್ನ ಹೆಸುಪತ್ತಿದ ಮಾತುಗಳನ್ನು. ಒಳಗೆ ಹೋಗಿ ಗಂಗನಿಗೆ ಆರತಿ ತೆಗೆದುಕೊಂಡು ಮನೆಯನ್ನು ತುಂಬಿಸಿಕೋ ಗಿರ್ಜಾ.
ಆಯ್ತು ಸ್ವಾಮಿ.
ತಮ್ಮ, ನೀನು ಮದುವೆ ಮಾಡಿಕೊಂಡಿದ್ದು ಒಳ್ಳೆಯದಾಯ್ತು. ಆದರೆ ನಮಗೆ ಒಂದು ಮಾತು.
ಅಣ್ಣ, ನನ್ನ ತಪ್ಪನ್ನು ಮನ್ನಿಸು.
ನಿಂದಿರಪ್ಪ ಮೈದುನ, ಮೊದಲು ಆರತಿ ಮಾಡ್ತೀನಿ.
ತಮ್ಮ, ಇಲ್ಲಿ ನಾವು ಬಿಸಿಲು ಮಳಿ ಚಳಿ ಅನ್ನದೇ ನೀನು ಕೇಳಿದಾಗಲೇ ಕೇಳಿದಷ್ಟು ಹಣವನ್ನು ಕೊಟ್ಟು, ಆದರೆ ಒಳ್ಳೆ ಚೆನ್ನಾಗಿ ಒಳ್ಳೆ ಡಾಕ್ಟರ್ನಾಗಿ ಬರುತ್ತಾನನ್ನುವುದೇ ನಾನು ನೂರಾರು ಕನಸಿನ ಗೋಪುರು ಮನಸ್ಸಿನಲ್ಲೇ ಕಟ್ಟಗೊಂಡಿದೆ. ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಕೈಗೆ ಒಂದು ಮೊಬೈಲ್ ಹಿಡಿದುಕೊಂಡು ಪ್ಯಾಟಿನಲ್ಲಿ ಹೆಣ್ಣಿನ ಬೆನ್ನ ಹತ್ತಿ ವಿದ್ಯೆಯನ್ನು ಹಳೆದ ಹಾಳ ಮಾಡಿಕೊಂಡಿದ್ದು ಬುದ್ಧಿಯನ್ನು ಕಳೆದುಕೊಂಡು ಮನೆಗೆ ಬಂದು ಬರುವಾಗ ಕೊರಳಿಗೆ ಒಂದು ಗುದ್ದಿಯನ್ನು ಕಟ್ಟಿಕೊಂಡು ಮನೆಗೆ ಬಂದೆ ಅಲ್ಲ ತಮ್ಮ.
ಅಣ್ಣ, ಕ್ಷಮಿಸಿ ಬಿಡು. ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪಿಗೆ ಕ್ಷಮೆವಿಲ್ಲ ನನ್ನ.
ತಮ್ಮ, ಕ್ಷಮೆ, ನೀನು ಓದುವ ಒಂದು ಅಕ್ಷರದಲ್ಲಿ ತಪ್ಪಾದರೂ ಕ್ಷಮಿಸಬಹುದಿತ್ತು. ಆದರೆ ನೀನು ಪ್ಯಾಟಿನಲ್ಲಿ ಇರುವ ಮೋಜಿನ ಕುದುರೆಯಂತ ಹುಡುಗಿಯನ್ನು ಬೆನ್ನ ಹತ್ತಿ ಬಂದಿರುವಲ್ಲ ತಮ್ಮ.
ಅಣ್ಣ, ಮಿಂಚಿ ಹೋದ ಮಾತು ಜಾರಿ ಹೋದ ಮುತ್ತು ಮರಳಿ ಕೈಗೆ ಸಿಗಲು ಸಾಧ್ಯವೇ? ಅದರಂತೆ ಗಂಗಾ ಸಂಸ್ಕೃತ ಮನೆತನದವಳು, ಮೇಲಾಗಿ ಗುಣದಲ್ಲಿ ಮಹಾಲಕ್ಷ್ಮಿ ಅಂತವಳು.
ತಮ್ಮ, ಯಾವ ಹೊತ್ತಿನಲ್ಲಿ ಎಂತೆಂತ ಕೆಟ್ಟ ಸರ್ಪ ಇರ್ತಾವ ಅನ್ನೋದು ಯಾರಿಗೆ ಗೊತ್ತು?
ಅಣ್ಣ, ನನ್ನಿಂದಾಗಲಿ ಗಂಗಾಯಿಂದಾಗಲಿ ಈ ಮನೆಯಲ್ಲಿ ಕೆಟ್ಟ ಘಟನೆಗಳೇ ನಡೆದಂತ ಎಚ್ಚರ ವಹಿಸುತ್ತೆ ನನ್ನ.
ತಮ್ಮ ತಮ್ಮ ಹಡದವರ ಹೆಸರು ಈ ಮನೆಯ ಗೌರವವನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮದು ಕರ್ತವ್ಯ ತಮ್ಮ, ಕರ್ತವ್ಯ.
ಅಣ್ಣ, ನನ್ನ ಆಸೆ ನಿನ್ನ ಆಸೆ ಆಗಿದೆನಾ?
ಹಾಗಾದರೆ ಒಳಗೆ ಹೋಗಿ ಊಟ ಮಾಡೋಣ ಬಾ ತಮ್ಮ.
ನಡ್ರಿ ಹೋಗೋಣ್ರಿ, ಊಟ ಮಾಡೋಣ್ರಿ.